ನಮ್ ಜೊತೆ ದೊಡ್ಡಬಳ್ಳಾಪುರ ಶಾಸಕ ಧೀರಜ್ ಮುನಿರಾಜು ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ ಧೀರಜ್ ಮುನಿರಾಜು ಅವರೇ.
ನಮಸ್ತೆ ಸರ್. ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ಧೀರಜ್ ಮುನಿರಾಜು ಅವರೇ, ನಿಮ್ಮ ಹತ್ರ ಮಾತಾಡುವಾಗ ಫಸ್ಟ್ ಆಫ್ ಆಲ್ ನಿಮ್ಮ ಗೆಲುವನ್ನ ನೆನ್ಪು ಮಾಡ್ಕೊಬೇಕು. ಬಹಳ ಬಹಳ ವಿಶೇಷವಾಗಿತ್ತು ನಿಮ್ಮ ಗೆಲುವು ಈ ಸಾರಿಯ ನಿಮ್ಮ ಚುನಾವಣೆ. ಎನಿವೆ, ಹರಿಯಾಣದಲ್ಲಿ ಈ ಸಾರಿ ಹಾವು ಏಣಿ ಆಟ ಕಂಡು ಬರ್ತಾ ಇದೆ.
Yes madam.
congress ಮುನ್ನಡೆ ಸಾಧಿಸುತ್ತೆ ಅಂತ ಎಕ್ಸಿಟ್ ಪೋಲ್ ಹೇಳಿ ಹೇಳಿದ್ರೆ ಈಗ ಬಿಜೆಪಿ ಮುನ್ನಡೆ ಸಾಧಿಸ್ತಾ ಇದೆ. ಒಟ್ಟು ಹರಿಯಾಣದ ಎಲೆಕ್ಷನ್ಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಹೇಗ್ ನೋಡ್ತೀರಾ?
ಮೇಡಮ್, ಹರಿಯಾಣದಲ್ಲಿ ನೀವು ಟ್ರೆಡಿಷನಲಿ ಏನು ಈ ಸತಿ ಎಕ್ಸಿಟ್ ಪೋಲ್ಸ್ ಆಗ್ಬೋದು, ಮತ್ತೆ ಈ ಪೋಲ್ ಪಂಡಿತ್ಸ್ ಅಂತ ಏನ್ ಹೇಳ್ತಾರೆ, congress ಕ್ಲಿಯರ್ ಕಟ್ ಆಗಿ ಇಪ್ಪತ್ತ್ ಮೂವತ್ತು ಸೀಟಲ್ಲಿ ಹೈಯೆಸ್ಟ್ ಮೆಜಾರಿಟಿಯಲ್ಲಿ ಗೆಲ್ತಾರೆ ಅನ್ನೋ ಒಂದು ರಿವ್ಯೂ ಏನ್ ಕೊಡ್ತಿದ್ರು, ಅದು ಖಂಡಿತವಾಗ್ಲೂ ಸುಳ್ಳು ಅಂತ ನಮ್ಮೆಲ್ಲರಿಗೂ ಗೊತ್ತಿತ್ತು. ಪಾರ್ಟಿ ಕ್ಯಾಡರ್ ಏನಿದೆ, ಕ್ಯಾಡರ್ ತುಂಬಾ ಬಲಿಷ್ಠವಾಗಿದೆ. ಪ್ರತಿ ಬೂತಲ್ಲಿ ಮತದಾರರನ್ನ ಸಂಪರ್ಕ ಮಾಡಿ ಮತದಾರರನ್ನ ಸೆಳೆಯುವಂತ ಕೆಪಾಸಿಟಿ ಹರಿಯಾಣ ಅಂತ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಬಲಿಷ್ಠವಾಗಿದೆ. ಏನೇ ಆಂಟಿ ಇನ್ಕಂಬೆನ್ಸಿ ಇದ್ರೂನು ಉತ್ತಮವಾದಂತ ಕೆಲಸ ಮಾಡಿರುವಂತ ಭಾರತೀಯ ಜನತಾ ಪಾರ್ಟಿ ಕೇಂದ್ರ ಸರ್ಕಾರಕ್ಕೂ ಮೊನ್ನೆ ಏನು ನಡೆದಂತ ಚುನಾವಣೆ ಆಗ್ಬೋದು, ಇದೆಲ್ಲದರ ಪರಿಣಾಮ ವೋಟರ್ಸ್ ಮೇಲೆ ಬೀರಿ ಉತ್ತಮವಾದಂತ ಫಲಿತಾಂಶ ಬರುತ್ತೆ. ಹರಿಯಾಣಲ್ಲಿ ಸರ್ಕಾರ ಮಾಡೇ ಮಾಡ್ತೀವಿ madam.
Okay, thank you Dheeraj Muniraj ಅವರೇ ರಿಪಬ್ಲಿಕ್ ಕನ್ನಡದೊಂದಿಗೆ ಮಾತನಾಡಿದ್ದಕ್ಕೆ.
Thank you.
ಮಾಡೇ ಮಾಡ್ತೀವಿ ಸರ್ಕಾರ ಹರಿಯಾಣದಲ್ಲಿ ಅನ್ನುವಂಥ ಆತ್ಮವಿಶ್ವಾಸವನ್ನ ಧೀರಜ್ ಮುನಿರಾಜು ವ್ಯಕ್ತಪಡಿಸಿದ್ದಾರೆ. ಉತ್ತಮವಾದಂತಹ ಫಲಿತಾಂಶ ಬರುತ್ತೆ, ಜನ ಬಿಜೆಪಿ ಕೈ ಹಿಡಿತಾರೆ ಅನ್ನೋದು ಅವರ ಆತ್ಮವಿಶ್ವಾಸ. ರೈಟ್, ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಮತ್ತೆ ಚಿಗುರೊಡೆದಿದೆ ಬಿಜೆಪಿಯ ಹ್ಯಾಟ್ರಿಕ್ ಕನಸು. ಮೂರನೇ ಬಾರಿಗೆ ಅಧಿಕಾರ ಹಿಡಿಯುತ್ತಾ ಬಿಜೆಪಿ? ಅತ್ಯಲ್ಪ ಕ್ಷೇತ್ರಗಳ ವ್ಯತ್ಯಾಸ ಕಂಡು ಬರ್ತಾ ಇದೆ ಬಿಜೆಪಿ ಹಾಗೂ congress ನಡುವೆ. ಹರಿಯಾಣ ಫಲಿತಾಂಶದಲ್ಲಿ ಭಾರಿ ಭಾರಿ ಕುತೂಹಲ ಈಗ ಗಾರಿಗೆದ್ರಿದೆ.
ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ, ಬಿಜೆಪಿ ಹಾಗೆ congress ನಡುವೆ ಅತ್ಯಲ್ಪ ಕ್ಷೇತ್ರಗಳ ವ್ಯತ್ಯಾಸ ಇದು. ಹರಿಯಾಣದ ಫಲಿತಾಂಶದಲ್ಲಿ ಭಾರೀ ಕುತೂಹಲ ಮೂಡಿಸ್ತಾ ಇರುವಂತದ್ದು. ಹರಿಯಾಣದಲ್ಲಿ congress ಹಿಂದಿಕ್ಕಿದೆ ಬಿಜೆಪಿ. ಸಾಕಷ್ಟು ಲೋಪದೋಷಗಳನ್ನ congress ಎತ್ತಿ ಹಿಡಿದಿದೆ ಹರಿಯಾಣದಲ್ಲಿ. ಕುಸ್ತಿಪಟುಗಳ ಹೋರಾಟ ಇರ್ಬೋದು, ಅದಕ್ಕೂ ಕೂಡ ಶಕ್ತಿಯನ್ನ ತರುವಂತ ಕೆಲಸವನ್ನ congress ಮಾಡ್ತು. ಅದು ಕೂಡ ಈ ಸತಿ ಕುಸ್ತಿಯಲ್ಲಿ ರಿಸೈನ್ ಕೊಟ್ಟು ಈ ಸತಿ congress ಅಭ್ಯರ್ಥಿಯಾಗಿ ನಿಂತ್ಕೊಂಡಿದ್ರು Vinesh Phogat ಅವರು. ಜೊತೆ ಜೊತೆಗೆ ಅಲ್ಲಿ ಕಿಸಾನ್ ವಿರೋಧಿಸಿ ಸಾಕಷ್ಟು ರೈತರು ಕೂಡ ಒಂದು ಪ್ರತಿಭಟನೆ ಮಾಡ್ರು. ಪಂಜಾಬ್ ಕೂಡ ಅಲ್ಲೇ ಪಕ್ಕದಲ್ಲಿರುವಂತದ್ದು. ಸೊ ಇದಕ್ಕೂ ಕೂಡ congress ಬೆಂಬಲವಾಗಿ ನಿಂತು ಅವೆಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಕೈ ಕೊಡ್ತಾ ಹಾಗಾದ್ರೆ congress ಗೆ ಎನ್ನುವಂಥದ್ದು ಕೂಡ ಇಲ್ಲಿ ಪ್ರಮುಖವಾಗಿ ಕಂಡು ಬರ್ತಾ ಇರುವಂತದ್ದು. ಜೊತೆ ಜೊತೆಗೆ ಗ್ಯಾರಂಟಿ ಯೋಜನೆಗಳು ಕೂಡ ಎಲ್ಲೋ ಒಂದ್ ಕಡೆ ಕೈ ಬಿಟ್ಟಿದ್ದಾವೆ. ಗ್ಯಾರಂಟಿ ಯೋಜನೆಯಲ್ಲಿ ನಾವು ಗಮನಿಸ್ತಾ ಇದ್ವಿ, ಕರ್ನಾಟಕದಲ್ಲಿ ಸಖತ್ತಾಗಿ ನೂರ ಮೂವತ್ತಾರು ಸೀಟ್ ಬಂತು. ಇಲ್ಲಿ ಬಹಳ ಪ್ರಮುಖವಾಗಿ ನೋಡಬೇಕು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಲವತ್ತೇ ಏಳು ಸೀಟನ್ನ ಗೆದ್ದಿದೆ ಹರಿಯಾಣದಲ್ಲಿ ಬಿಜೆಪಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಲವತ್ತು ಸೀಟ್ ಬಂತು. ಆಮೇಲೆ ಜೆ ಜೆ ಪಿ ಜೊತೆ ಸರ್ಕಾರ ಮಾಡ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ. ಟೋಟಲ್ ಈಗ ಹತ್ತು ವರ್ಷ ಅಧಿಕಾರ ಮಾಡ್ತು. ಈಗ ಮತ್ತೆ ಐದು ವರ್ಷಕ್ಕೀಗ ಮತ್ತೆ ಬಿಜೆಪಿ ಚುಕ್ಕಾಣಿಯನ್ನ ಹಿಡಿಯತ್ತ. ಹಾಗಾದ್ರೆ ಜಮ್ಮು ಕಾಶ್ಮೀರದ ನೀವು ಕೂಡ ಗಮನಿಸ್ತಾ ಇರ್ಬೋದು. ಜಮ್ಮು ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿ ಏನ್ ತೆಗೆದಾಕದ್ರ ಮೇಲೆ ಎಲ್ಲೋ ಒಂದ್ ಕಡೆ ಬಿಜೆಪಿಗೆ ಸಾಕಷ್ಟು ಬೂಸ್ಟರ್ ಡೋಸ್ ಸಿಕ್ದಂಗಾಯ್ತು. ಅಲ್ಲಿ ಈ ಹಿಂದೆ ಕೂಡ ನಾವು ನೋಡ್ತಿದ್ವಿ ಎಲೆಕ್ಷನ್ ಸಂದರ್ಭದಲ್ಲಿ ಒಂದಿಷ್ಟು ಈಗ ಬಂದೂಕ್ಕಿಂತ ಬ್ಯಾಲೆಟೇ ಈಗ ಸದ್ದು ಮಾಡಿರೋದು ಅಂತಾನೆ ಹೇಳ್ಬೋದು. ಎಲೆಕ್ಷನ್ ಸಂದರ್ಭ ಸಾಕಷ್ಟು ಬಂದೂಕಿರ್ಬೋದು, ಹೆದರ್ಸೋದು, ಬಡಿಸೋದು, ಕಲ್ಲು ತೂರಾಟ ಎಲ್ಲವೂ ಕೂಡ ಕಡಿವಾಣ ಬಿದ್ದು ಈ ಸತಿ ಕೆಲವೊಂದ್ ಕಡೆ ಮತ್ತೆ ಚುಕ್ಕಾಣಿಯನ್ನ ಹಿಡಿಯೋಕ್ ಕೂಡ ಈಗ ಸಜ್ಜಾಗಿ ನಿಂತಿದೆ ಬಿಜೆಪಿ. ಎರಡೂ ಕಡೆ ಕೂಡ ಜಯಬೇರಿ ಬಾರ್ಸುಕೆ ಎಲ್ಲ ರೆಡಿಯಾಗಿ ಇದೆ. ಹರಿಯಾಣದಲ್ಲಿ Vinesh Phogat ಮುನ್ನಡೆಯನ್ನ ಸಾಧಿಸ್ತಾ ಇದ್ರೆ, Dushyant Chautala ಅವರು ಹಿನ್ನಡೆಯನ್ನ ಸಾಧಿಸ್ತಾ ಇದ್ದಾರೆ. ಎಲ್ಲೊಂದ್ ಕಡೆ ಕುಸ್ತಿಪಟುಗೆ ಎಲ್ಲರೂ ಕೂಡ ಓಟ್ ಹಾಕಿದ್ದಾರೆ. ಭೂಪೇಂದ್ರ ಸಿಂಗ್ ಹೂಡಾ ಭೂಪೇಂದ್ರ ಸಿಂಗ್ ಹೂಡಾ ಅವ್ರು ಹೇಳ್ತಾ ಇದ್ದಾರೆ, ನಾನು ಬಳಲಿಲ್ಲ, ರಾಜೀನಾಮೆ ಕೊಟ್ಟಿಲ್ಲ, ನೆಕ್ಸ್ಟ್ congress ಸರ್ಕಾರ ಹರಿಯಾಣದಲ್ಲಿ ಬಂದ್ರೆ ನಾನೇ ಮತ್ತೆ ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳ್ತಾ ಇದ್ರೆ. ಜೊತೆಗೆ ರಣದೀಪ್ ಸುರ್ಜೇವಾಲಾ ಕೂಡ ನಾನು ಆಸ್ಪಿರೆಂಟ್, ನಾನು ಕೂಡ ಮುಖ್ಯಮಂತ್ರಿ ಆಕಾಂಕ್ಷಿ ಅಂತ ಹೇಳ್ತಾ ಇದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನನ್ನ ಕಲೀಗ್ ನಾಗೇಂದ್ರ ಬಾಬು ಡೆಸ್ಕ್ ಇಂದ ಲೈವ್ ಅಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಾಗೇಂದ್ರ ಬಾಬು, ಇನ್ ಕೇಸ್ congress ಬಂದ್ರೆ ಹರಿಯಾಣದಲ್ಲಿ ಸಾಕಷ್ಟು ಜನ ಆಸ್ಪಿರೆಂಟ್ ಇರುವಂತದ್ದು, ನಾನು ಕೂಡ ಆಕಾಂಕ್ಷಿ ಅಂತ ಹೇಳ್ತಾ ಇದ್ರು. ಬಹಳ ಪ್ರಮುಖವಾಗಿ ರಣದೀಪ್ ಸುರ್ಜೇವಾಲಾ ಕೂಡ ಇದ್ರು. ಆದ್ರೆ ಈಗ ಎಲ್ಲ ಹಿನ್ನಡೆ ಆಗ್ತಾ ಇದೆ.
ನಿಕೇಶ್ ನೋಡಿ, ಇದು ಈ ಕ್ಷಣಕ್ಕೆ ಹಿನ್ನಡೆ ಅಂತ ಅನ್ಸ್ಬೋದು, ಆದ್ರೆ ಇದೆಲ್ಲವೂ ಕೂಡ ಟ್ರೆಂಡ್ ಅಷ್ಟೇ, ಈ ಕ್ಷಣದ ಟ್ರೆಂಡ್. ಇನ್ನೂ ಕೂಡ ಸಾಕಷ್ಟು ಸುತ್ತಿನ ಮತ ಎಣಿಕೆ ಆಗ್ಬೇಕಾಗಿದೆ. ನೋಡಿ, ಎರಡು ಮೂರು ಮೊದಲ ಹಂತದ ಮತ ಎಣಿಕೆ ಪ್ರಕ್ರಿಯೆ ಆರಂಭ ಆದಂತ ಸಂದರ್ಭದಲ್ಲಿ congress ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಹರಿಯಾಣದಲ್ಲಿ ಹೊರಹೊಮ್ಮುತ್ತೆ ಅನ್ನುವ ಚರ್ಚೆಗಳು ಶುರುವಾಗಿತ್ತು. ಆದ್ರೆ ಸತತವಾಗಿ ನಾಲ್ಕು ಐದು ಆರನೇ ಸುತ್ತಿನ ಮತ ಎಣಿಕೆ ಪ್ರಕ್ರಿಯೆ ನೋಡಿದಾಗ ಬಿಜೆಪಿ ಊಹೆ ಮಾಡಿಕೊಳ್ಳದಷ್ಟು ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಸಾಧಿಸ್ತಾ ಇದೆ. ನಲವತ್ತ ಆರು ಕ್ಷೇತ್ರಗಳಲ್ಲಿ ಈಗ ಮುನ್ನಡೆಯನ್ನ ಸಾಧಿಸ್ತಾ ಬರ್ತಾ ಇದೆ. ಅಲ್ಲಿ ಮ್ಯಾಜಿಕ್ ನಂಬರ್ ಎಷ್ಟು? ನಲವತ್ತ ಐದು, ನಲವತ್ತ ಆರು. ಸೊ ಅಂದ್ರೆ ಸಮಬಲವನ್ನ ಕಾಪಾಡಿಕೊಳ್ಳೋ ಮೂಲಕ ಸರಳ ಬಹುಮತದೊಂದಿಗೆ ಮತ್ತೊಮ್ಮೆ ಹ್ಯಾಟ್ರಿಕ್. ಆದ್ರೆ ನೀವು ಹೇಳ್ತಾ ಇದ್ರಿ ಎರಡ್ ಸಾವಿರದ ಹತ್ತೊಂಬತ್ತರ ವಿಧಾನಸಭಾ ಚುನಾವಣೆಯ ಫಲಿತಾಂಶವನ್ನ ಗಮನಿಸಿದಾಗ ಬಿಜೆಪಿಗೆ ನಲವತ್ತು ಸ್ಥಾನಗಳು ಸಿಕ್ಕಿತ್ತು. ಅದು ಜೆ ಜೆ ಜೊತೆಯಲ್ಲಿ ಸೇರಿಕೊಂಡು ಆ ಒಂದು ಸರ್ಕಾರವನ್ನು ರಚನೆ ಮಾಡುವಂತ ಕೆಲಸವನ್ನ ಮಾಡಿತ್ತು. ಈಗ ಎಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ ಅತಂತ್ರ ಸ್ಥಿತಿಯತ್ತ ಜಮ್ಮು ಕಾಶ್ಮೀರದಲ್ಲಿ ಫಲಿತಾಂಶ ಹೊರ ಬೀಳುತ್ತೆ ಅಂತೇಳಿ ಎಕ್ಸಿಟ್ ಪೋಲ್ ಹೇಳಿತ್ತು. ಹರಿಯಾಣದಲ್ಲಿ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಒಂದು ಪಕ್ಷ ಹೊರಹೊಮ್ಮುತ್ತೆ ಅಂತೇಳಿ ಒಂದಷ್ಟು ಚರ್ಚೆಗಳು ಕೂಡ ಆಗ್ತಾ ಇತ್ತು. ಹಾಗಾಗಿ ಬೆಳಗಿನಿಂದ ಮತ ಎಣಿಕೆ ಪ್ರಕ್ರಿಯೆ ನೋಡಿದಾಗ congress ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಹೊರಹೊಮ್ಮುತ್ತೆ, ಇಂಡಿ ಒಕ್ಕೂಟದಲ್ಲಿರುವಂತ ಮೈತ್ರಿ ಪಕ್ಷದ ಸಹಾಯವನ್ನ ತೆಗೆದುಕೊಳ್ಳುವಂತ ಒಂದು ಸಂದರ್ಭ congress ಗೆ ಬರೋದಿಲ್ಲ ಅನ್ನುವ ಚರ್ಚೆಗಳು ಆಗ್ತಾ ಇತ್ತು. ಆದ್ರೆ ಈಗ ನೋಡ್ತಾ ಇದ್ರೆ ಬಿಜೆಪಿಯೇ ಮತ್ತೊಮ್ಮೆ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಹೊರಹೊಮ್ಮುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂದ್ರೆ ಈ ಕ್ಷಣದ ಟ್ರೆಂಡ್ ಹೇಳ್ತಾ ಇರುವಂತದ್ದು ನಲವತ್ತ ಆರು ಕ್ಷೇತ್ರಗಳಲ್ಲಿ ಬಿಜೆಪಿ ಮುನ್ನಡೆಯನ್ನ ಸಾಧಿಸ್ತಾ ಬರ್ತಾ ಇದೆ. ಸೊ ನೋಡಿ, ಬಿಜೆಪಿ ಒಂದಷ್ಟು ಸ್ಟ್ರಾಟಜಿಯನ್ನ ಮಾಡ್ಕೊಳ್ತು. ಎಸ್ ಸಿ ಎಸ್ ಟಿ ಸಮುದಾಯದ ಒಂದು ಅಭ್ಯರ್ಥಿಗಳಿಗೆ ಮಣೆ ಹಾಕುವ ಮೂಲಕ, ಜೊತೆಗೆ ಯಾವ ಕ್ಷೇತ್ರದಲ್ಲಿ ಆಂಟಿ ಇನ್ಕಂಬೆನ್ಸಿ ಇದೆ ಆ ಕ್ಷೇತ್ರದ ಅಭ್ಯರ್ಥಿಗಳನ್ನ ಬದಿಗಿಟ್ಟು ಹೊಸ ಮುಖಗಳಿಗೆ ಮಣೆ ಹಾಕುವಂತ ಕೆಲಸವನ್ನ ಮಾಡ್ತು. ಸುಮಾರು ಆ, ತೊಂಬತ್ತು ಕ್ಷೇತ್ರಗಳ ಪೈಕಿ ಯ- ಸುಮಾರು ಹದಿನೈದರಿಂದ ಇಪ್ಪತ್ತು ಕ್ಷೇತ್ರಗಳಲ್ಲಿ ತಮ್ಮ ಅಭ್ಯರ್ಥಿಗಳನ್ನ ಚೇಂಜ್ ಮಾಡ್ತು. ಸಿಟ್ಟಿಂಗ್ ಎಂ ಎಲ್ ಎಗಳಿಗೆ ಒಂದು ಟಿಕೆಟ್ ಅನ್ನ ಕೊಡದೆ ಹೊಸಬರಿಗೆ ಮಣೆ ಹಾಕುವಂತ ಕೆಲಸವನ್ನ ಮಾಡ್ತು. ಎಲ್ಲೋ ಒಂದ್ ಕಡೆ ಇದು ಬಿಜೆಪಿ ಪಾಳ್ಯಕ್ಕೆ ವರ್ಕೌಟ್ ಆಗುತ್ತೆ ಅಂತೇಳಿ. ಮತ್ತೊಂದು ಕಡೆ ನೋಡಿ, ಎರಡೂ ಬಾರಿಯೂ ಕೂಡ ಬಿಜೆಪಿಗೆ ಒಂದ್ ರೀತಿಲಿ ಆ, ದೊಡ್ಡ ಮಟ್ಟದಲ್ಲಿ ಗೆಲುವು ಸಿಕ್ತು ಹರಿಯಾಣದಲ್ಲಿ ಅಂದ್ರೆ ಅದಕ್ಕೆ ಪ್ರಮುಖ.
ನಾಗೇಂದ್ರ ಬಾಬು, ಹಾಗೆ ಹೋಲ್ಡಲ್ಲಿ ಇನ್ನೊಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ. ಈಗ congress ಪಕ್ಷಕ್ಕೆ ಮೂವತ್ತೇಳು ಕ್ಷೇತ್ರಗಳಲ್ಲಿ ಮಾತ್ರ ಮುನ್ನಡೆ ಆಗಿದೆ. ಕ್ಷಣ ಕ್ಷಣಕ್ಕೂ ಕೂಡ ಕಡಿಮೆ ಆಗ್ತಾ ಇದೆ congress ನ ನಂಬರ್ಸ್. ಹರಿಯಾಣದಲ್ಲಿ ಬಹುತೇಕ ನಲವತ್ತಾರು ಕ್ಷೇತ್ರಗಳನ್ನ ಗೆದ್ರೆ ಆಯ್ತದೆ ಮ್ಯಾಜಿಕ್ ನಂಬರ್. ಆದ್ರೆ ಉಳಿದಂತೆ ಇತರ ಆರು I N L D ಒಂದು ಕ್ಷೇತ್ರ, ನಲವತ್ತಾರು ಕ್ಷೇತ್ರಗಳಲ್ಲಿ ಈಗ ಮುನ್ನಡೆ ಸಾಧಿಸಲು ಬಿಜೆಪಿ ಈಗ ಯಶಸ್ವಿಯನ್ನ ಪಡೆದುಕೊಂಡಿದೆ. ಈಗ congress ಪಕ್ಷಕ್ಕೆ ಮೂವತ್ತೇಳು ಕ್ಷೇತ್ರಗಳಲ್ಲಿ ಮಾತ್ರ ಮುನ್ನಡೆ ಆಗಿದೆ. ಶ್ರೀಲಕ್ಷ್ಮಿ ರಾಜ್ಕುಮಾರ್ ಅವರು ಈಗಾಗಲೇ ಗಮನಿಸ್ತಾ ಇದ್ವಿ, ಬೆಳಗ್ಗೆ ಅಷ್ಟೇ ನೋಡಿದ್ವಿ, ಸಾಕಷ್ಟು ಮುನ್ನಡೆ ಸಾಧಿಸಿರುವಂತ ಇದೇ congress ಪಕ್ಷ ಈಗ ಮತ್ತೆ ಹಿನ್ನಡೆ ಆಯ್ತು.
ಹ್ಮ್
ಅದು ಕೂಡ thirty seven, B J P forty six magic ನಂಬರಿಗೆ ಬಂದು ಕೂತಿದೆ.
ವೆರಿ ಟ್ರೂ ನಿಕೇಶ್. ನಾಗೇಂದ್ರ ಬಾಬು ಅವ್ರು ಹೇಳ್ತಾ ಇದ್ದ ಹಾಗೆ ಟ್ರೆಂಡ್ ಅಷ್ಟೇ ಇದು. ನೀವು ಲಾಸ್ಟ್ ಮೂಮೆಂಟ್ವರೆಗೂ ಏನು ಹೇಳಕ್ಕಾಗಲ್ಲ ರಿಸಲ್ಟ್. ಯಾಕಂತಂದ್ರೆ ನಾನೀಗಾಗಲೇ ಹೇಳ್ದೆ ಕೆಲವೊಂದು ಕ್ಷೇತ್ರಗಳಲ್ಲಿ ಫೋಟೋ ಫಿನಿಶ್ ಆಗೋ ಚಾನ್ಸಸ್ ಇದೆ ಅಂತ. ಇನ್ನೇನು ರಿಸಲ್ಟ್ ಅನೌನ್ಸ್ ಆಗೋವರೆಗೂ ಕೂಡ ನಾವು ಏನು ಹೇಳಕ್ಕಾಗಲ್ಲ. ಎರಡು ಮೂರು ಕ್ಷೇತ್ರಗಳಲ್ಲಿ ಅಷ್ಟೇ ಡಿಫ್ರೆನ್ಸ್ ಇರುವಂಥದ್ದು ಅಂತ ಹೇಳಲಾಗ್ತಾ ಇದೆ ಬಿಜೆಪಿ ಮತ್ತೆ congress ನಡುವೆ. ಸೊ ಯಾರು ಅಧಿಕಾರ ಚುಕ್ಕಾಣಿ ಹಿಡಿತಾರೆ ಅನ್ನೋದು ತೀರ್ಮಾನ ಆಗೋದು ನಿಜಕ್ಕೂ ಅತ್ಯಂತ ರೋಚಕ ಘಟ್ಟದಲ್ಲಿ ತೀರ್ಮಾನ ಆಗತ್ತೆ ಅಂತ ಅನ್ಸುತ್ತೆ. ರಿಸಲ್ಟ್ ಅನೌನ್ಸ್ ಆದಾಗ್ಲೇನೆ ಗೊತ್ತಾಗೋದು. ಯೂಶುವಲಿ ಟ್ರೆಂಡ್ಗಿಂತ ರಿಸಲ್ಟ್ ಅನೌನ್ಸ್ ಆಗುವಾಗ ಒಂದು ಮೂರು ಸೀಟು ಆ ಕಡೆ ಈ ಕಡೆ ಆಗತ್ತೆ. ನಾವು ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಾಗಿ ಮೂರು ಸೀಟ್ ಆ ಕಡೆ ಈ ಕಡೆ ಆಗತ್ತೆ.
ಹೌದು,
ನೋಡ್ಬೇಕಾಗತ್ತೆ, ಅದು ರಿಸಲ್ಟ್ ಅನೌನ್ಸ್ ಆಗೋವರೆಗೂ ನಾವು ಕಾದ್ ನೋಡ್ಲೇಬೇಕಾಗತ್ತೆ ಯಾವ ಯಾರು ನಿಜಕ್ಕೂ ಅಧಿಕಾರದ ಚುಕ್ಕಾಣಿ ಹಿಡಿತಾರೆ ಅಂತ. ಜೊತೆಗೆ ಇಲ್ಲಿ I N L D ಇದೆ, ಹಾಗೇನೆ ಇತರೆ ಅದರ್ಸ್ ಇದ್ದಾರೆ. ಅದು ಕೂಡ ಎರಡ್ ಮೂರು ಸೀಟುನು ಒಂದೆರಡು ಸೀಟ್ ಅವ್ರು ಗೆದ್ರು, ಅದರ್ಸ್ ಏನಾದ್ರೂ ಮೂರು ಸೀಟು ಪಕ್ಕಾ ಗೆದ್ರು ಅದು ಕೂಡ ತುಂಬಾ ಮ್ಯಾಟರ್ ಆಗತ್ತೆ. ಸೊ ಅವ್ರು ಯಾರ ಕಡೆ ಹೋಗ್ತಾರೆ, congress ಕೈ ಜೋಡಿಸ್ತಾರಾ ಅಥವಾ ಬಿಜೆಪಿಗೆ ಹೋಗ್ತಾರಾ, ಅದು ಕೂಡ ತುಂಬಾ ಮ್ಯಾಟರ್ ಆಗುತ್ತೆ. We will have to wait and watch Nikesh.
Okay.